ಬೆಂಗಳೂರಿನಲ್ಲಿ ಕಸದ ವಾಹನಗಳನ್ನು ಬಳಸಿಕೊಂಡು ದೊಡ್ಡ ಸ್ಕ್ಯಾಮ್ ಮಾಡಲಾಗಿದೆ ಅನ್ನುವಂಥ ಪ್ರಶ್ನೆ ಹುಟ್ಟಿಕೊಳ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ಕಸದ ವಾಹನಗಳ ಫೇಕ್ ಸ್ಕ್ಯಾನ್ ಮಾಡಿ ಲಕ್ಷ ಲಕ್ಷ ಹಣ ಲೂಟಿ ಮಾಡಲಾಗಿದೆ ಅಂತೆ. ನಿಂತಲ್ಲಿ ನಿಂತ ವಾಹನಗಳಿಗೂ ಬಿಲ್ ಮಾಡಿಸಿ ಹಣ ಗುಳುಂ ಮಾಡಿದ್ದಾರೆ. ಪ್ರಭಾವಿ ಸಚಿವರ ವಿರುದ್ಧ ಕೇಳಿ ಬರ್ತಾ ಇರುವಂತಹ ದೊಡ್ಡ ಮಟ್ಟದ ಆರೋಪ ಇದು. ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ತ್ಯಾಗರಾಜ್ ಈ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಯಾವ ರೀತಿಯಾಗಿ ಈ ಗೋಲ್ಮಾಲ್ ನಡೀತು ಎಳೆ ಎಳೆಯಾಗಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಬೆಂಗಳೂರಿನ ಕಸದ ವಾಹನಗಳನ್ನ ಬಳಸಿ ನಡೆಸಿರುವಂತ ಗೋಲ್ಮಾಲ್ ಇದು. ಕಸದ ವಾಹನಗಳ ಫೇಕ್ ಸ್ಕ್ಯಾನ್ ಮಾಡಿ ಲಕ್ಷ ಲಕ್ಷ ಹಣವನ್ನ ಲೂಟಿ ಮಾಡಿದ್ದಾರೆ. ನಿಂತಲ್ಲಿ ನಿಂತಿವೆ ವಾಹನಗಳು, ಇದೇ ವಾಹನಗಳಿಗೆ ಬಿಲ್ ಮಾಡಿ ಇಲ್ಲಿ ಲೂಟಿ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಾಕಷ್ಟು ಕಸದ ವಾಹನಗಳಿಗೆ ಫೇಕ್ ಸ್ಕ್ಯಾನ್ ಮಾಡಿ ಹಣವನ್ನ ಲೂಟಿ ಮಾಡಲಾಗಿದೆ. ಚಾಮರಾಜಪೇಟೆ ವಾರ್ಡ್ ನಂಬರ್ ನೂರ ಮೂವತ್ತೊಂಬತ್ತರ ಕೆಆರ್ ಮಾರ್ಕೆಟ್ ವಾಹನಗಳು ಇವು. ಮಾಧವ ಎಂಟರ್ಪ್ರೈಸಸ್ ಏಜೆನ್ಸಿ ಕಂಪನಿಗೆ ಗುತ್ತಿಗೆಯನ್ನ ಬಿಬಿಎಂಪಿ ನೀಡಿತ್ತು. ಸಚಿವ ಜಮೀರ್ ಅಹಮದ್ ಬೇನಾಮಿ ಆಗಿರುವಂತ ಏಜೆನ್ಸಿ ಮೇಲೆ ಆರೋಪ ಕೇಳಿ ಬರ್ತಾ ಇದೆ. ಸಿಬ್ಬಂದಿ ಅಂಕಿಅಂಶಗಳಲ್ಲಿ ಸಹ ಗೋಲ್ಮಾಲ್ ಮಾಡಿರುವಂತ ಆರೋಪ ಕೇಳಿ ಬಂದಿದೆ. ಸದ್ಯ ಈ ಬಗ್ಗೆ ಅಧಿಕಾರಿಗಳು ಏನ್ ಹೇಳ್ತಾರೆ ಕಾದ್ ನೋಡಬೇಕಾಗಿದೆ. ಇಲ್ಲಿ ಆರೋಪವನ್ನ ಮಾಡ್ತಾ ಇರೋದು ಬೇರೆ ಯಾರೂ ಅಲ್ಲ, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ತ್ಯಾಗರಾಜ್ ಅವರು ಈ ರೀತಿಯ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ವಾಹನಗಳು ನಿಂತಲ್ಲೇ ನಿಂತಿವೆ, ಕಸ ವಿಲೇವಾರಿಗೆ ಹೋಗ್ತಿಲ್ಲ, ಆದ್ರೂ ಕೂಡ ಸ್ಕ್ಯಾನ್ ಮಾಡಿ ಹಣವನ್ನ ಲೂಟಿ ಮಾಡಿದ್ದಾರೆ ಅಂತೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಆಗಿರೋದು ಘಟನೆ, ಯಾರವರು ಪ್ರಭಾವಿ ಸಚಿವರು ನೋಡ್ತಾ ಹೋಗೋದಾದ್ರೆ ಚಾಮರಾಜಪೇಟೆ ವಾರ್ಡ್ ನಂಬರ್ ನೂರ ಮೂವತ್ತೊಂಬತ್ತರ ಕೆಆರ್ ಮಾರ್ಕೆಟ್ ವಾಹನಗಳು ಇವು. ಮಾದರ ಮಾಧವ ಎಂಟರ್ಪ್ರೈಸಸ್ ಏಜೆನ್ಸಿ ಕಂಪನಿಗೆ ಬಿಬಿಎಂಪಿಯವರು ಗುತ್ತಿಗೆಯನ್ನು ನೀಡಿದರು. ಸಚಿವರಾಗಿರುವಂಥ ಜಮೀರ್ ಅಹಮದ್ ಇವರಿಗೂ ಈ ಏಜೆನ್ಸಿಗೂ ಹಾಗಾದ್ರೆ ಸಂಬಂಧ ಇದೆಯಾ? ಸಿಬ್ಬಂದಿ ಅಂಕಿಅಂಶಗಳಲ್ಲಿ ಸಹ ಗೋಲ್ಮಾಲ್ ಮಾಡಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಸಿಬ್ಬಂದಿ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಇದೆ. ಕಾದ್ ನೋಡಬೇಕಾಗತ್ತೆ ಮುಂದಿನ ಹಂತದಲ್ಲಿ ಅಧಿಕಾರಿಗಳು ಯಾವ ರೀತಿಯಾಗಿ ಇದಕ್ಕೆ ಉತ್ತರವನ್ನು ಕೊಡ್ತಾರೆ. ವಾಹನಗಳು ನಿಂತಲ್ಲೇ ನಿಂತಿವೆ, ಆದರೆ ಇದಕ್ಕೆಲ್ಲವೂ ಕೂಡ ಬಿಲ್ ಬರ್ತಾ ಇದೆ, ಫೇಕ್ ಸ್ಕ್ಯಾನ್ ಮಾಡಿಸ್ತಾ ಇದ್ದಾರೆ ಅಂತ ಆರೋಪ. ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ತ್ಯಾಗರಾಜ್ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಕಸದ ವಾಹನಗಳನ್ನ ಬಳಸಿಕೊಂಡು ದೊಡ್ಡ ಮಟ್ಟದ ಗೋಲ್ಮಾಲ್ ಮಾಡಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಈ ಗೋಲ್ಮಾಲ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ.
ಸಂಪತ್, ಖಂಡಿತವಾಗೂ ಬೆಂಗಳೂರನ್ನ ಸ್ವಚ್ಛವಾಗಿಡುವಂತಹ ಕೆಲಸ ಬಿಬಿಎಂಪಿ ವತಿಯಿಂದ ಆಗತ್ತೆ. ಆ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಈ ವಾಹನಗಳು ಕೂಡ ಕಾಂಪ್ಯಾಕ್ಟರ್ ವಾಹನಗಳು ಸೇರಿದಂತೆ ಕಸವನ್ನ ಸಾಗಿಸುವ ಇನ್ನಿತರ ವಾಹನಗಳನ್ನ ಮಿಸ್ಯೂಸ್ ಮಾಡ್ಕೊಳ್ಳಾಗ್ತಾ ಇದೆಯಾ? ಆ ವಾಹನಗಳು ಕೆಟ್ಟು ನಿಂತಿದ್ರು ಕೂಡ ಕೆಟ್ಟು ನಿಂತಿರುವಂತಹ ವಾಹನಗಳ ಹೆಸರಲ್ಲಿ ಬಿಬಿಎಂಪಿಯ ಖಾತೆಗೆ ಕನ್ನ ಹೊಡೆಯುವಂತ ಕೆಲಸ ಆ ಈ ಖಾಸಗಿ ಕಂಪನಿಯನ್ನ ಗುತ್ತಿಗೆ ಪಡೆದುಕೊ ಪಡೆದುಕೊಂಡಿರುವಂತಹ ಕಂಪನಿಗಳು ಮಾಡ್ತಿದಾವ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಇದೊಂದು ಆರೋಪ ಕೇಳಿ ಬರ್ತಾ ಇದೆ. ಈ ಆರೋಪ ಸದ್ಯ ಸರ್ಕಾರದ ಪ್ರಭಾವಿ ಸಚಿವರ ವಿರುದ್ಧವೂ ಕೂಡ ಆರೋಪ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಆರೋಪವನ್ನ ಬಿಬಿಎಂಪಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿರುವಂತಹ ತ್ಯಾಗರಾಜ್ ಅವರು ಕೂಡ ಈ ಆರೋಪ ಮಾಡ್ತಿರುವಂತದ್ದು. ಚಾಮರಾಜಪೇಟೆಯ ಚಾಮರಾಜಪೇಟೆ ವಾರ್ಡ್ನ ನೂರ ಮೂವತ್ತೊಂಬತ್ತರ ಕೇರ್ ಮಾರ್ಕೆಟ್ ನಲ್ಲಿ ಇಪ್ಪತ್ತೆರಡು ಕಸದ ವಾಹನಗಳೇನಿರ್ತವೋ ಅವೆಲ್ಲವೂ ಕೂಡ ಕೆಟ್ಟು ನಿಂತಿರ್ತವೆ. ಅದರ ಬಹುತೇಕವಾಗಿ ಹತ್ತಕ್ಕೂ ಹೆಚ್ಚು ವಾಹನಗಳು ಕೆಟ್ಟು ನಿಂತಿರ್ತವೆ. ಕೆಟ್ಟು ನಿಂತಿರುವ ವಾಹನಗಳ ವಾಹನಗಳ ಹೆಸರಿನಲ್ಲೇ ಬಿಬಿಎಂಪಿ ಖಾತೆಗೆ ಕನ್ನ ಇಡುವಂತ ಕೆಲಸ ಸದ್ಯ ಈ ಒಂದು ಗುತ್ತಿಗೆ ಪಡೆದುಕೊಂಡಿರುವಂತಹ ಕಂಪನಿ ಮಾಡ್ತಾ ಇದೆ. ಸದ್ಯ ಈ ಕಂಪನಿ ಎನ್ನುವಂಥದ್ದು ಮಾಧವ ಎಂಟರ್ಪ್ರೈಸಸ್ ಏಜೆನ್ಸಿ ಎನ್ನುವಂಥದ್ದು ಏನಿದೆಯೋ ಇದು ಸರ್ಕಾರದ ಪ್ರಮುಖ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಅವರ ಬೇನಾಮಿಯಾಗಿರುವಂತಹ ಆಸ್ತಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ತ್ಯಾಗರಾಜ್ ಅವರು ಕೂಡ ಆರೋಪವನ್ನ ಮಾಡ್ತಿರುವಂತದ್ದು. ಈ ವಾಹನಗಳ ವಿಚಾರವಾಗಿ ನೋಡೋದಾದ್ರೆ ಕಾಂಪ್ಯಾಕ್ಟರ್ ಏನ್ ಐದು ವಾಹನಗಳಿದಾವೋ ಆ ಒಂದು ಐದು ಐದು ವಾಹನಗಳ ಸದ್ಯ ಆ ಜೊತೆಗೆ ಆಟೋ ಟಿಪ್ಪರ್ ಹದಿನಾರು ಇದಾವೆ, ಮ್ಯಾನೇಜ್ಮೆಂಟ್ ಎನ್ನುವಂತ ನಿಟ್ಟಿನಲ್ಲಿ ಒಂದು ವಾಹನ ಕೂಡ ಇರ್ತವೆ. ಈ ಇಷ್ಟು ವಾಹನಗಳಲ್ಲಿ ಬರೋಬ್ಬರಿ ಹದಿನೇಳು ಲಕ್ಷ ಎಪ್ಪತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೆಂಟು ರೂಪಾಯಿ ಬಿಲ್ಲನ್ನ ಇನ್ನು ಎನ್ನುವಂಥದ್ದೇನು ಬಿಬಿಎಂಪಿ ಖಾತೆಯಿಂದ ಮಾಡ್ಕೊಂಡಿರ್ತಾರೋ ಇಷ್ಟೋ ಮೊತ್ತದಲ್ಲಿ ಬಹುತೇಕವಾಗಿ ಹೆಚ್ಚು ಕಡಿಮೆ ಅರ್ಧಕ್ಕಿಂತಲೂ ಹೆಚ್ಚು ಹೆಚ್ಚು ಮೊತ್ತವನ್ನ ಸದ್ಯ ಈ ಕೆಟ್ಟು ನಿಂತಿರುವ ವಾಹನಗಳ ಅಂದ್ರೆ ಕಸದ ಕಾಂಪ್ಯಾಕ್ಟರ್ ವಾಹನಗಳಾಗ್ಬೋದು, ಸೇರಿದಂತ ಎ ಸ್ಟೆಪ್ ಗಾಡಿ ಸೇರಿದಂತ ಆಟೋಗಳು ಎಲ್ಲವೂ ಏನಿದಾವೋ ಅವು ನಿಂತ ಹೆಸರಲ್ಲೇ ಹಣವನ್ನ ಆ ಬಿಲ್ ಅನ್ನ ಬಿಡುಗಡೆ ಮಾಡುವ ಮಾಡಿಕೊಂಡಿದೆ ಈ ಕಂಪನಿ. ಈ ಕಂಪನಿ ಈ ಮೂಲಕವಾಗಿ ಜೊತೆಗೆ ಈ ಜಮೀರ್ ಅಹಮದ್ ಅವರ ಬೇನಾಮಿ ಆಗಿರುವಂತಹ ಕಂಪನಿ ಎನ್ನುವಂಥದ್ದು ಏನು ಆರೋಪ ಇದೆಯೋ ಈ ಕಂಪನಿಯಿಂದನೇ ಮಾಡಿಸ್ಕೊಂಡಿದ್ದ ಕೂಡ ಆರೋಪ ಕೇಳಿ ಬರ್ತಾ ಇದೆ. ಸದ್ಯ ಈ ಆರೋಪಕ್ಕೆ ತಕ್ಕನಾಗೆ ಬಿಬಿಎಂಪಿ ಆಯುಕ್ತ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಅವರು ಕೂಡ ಮಾಹಿತಿ ಕೊಡ್ಬೇಕಾಗುತ್ತೆ. ಜೊತೆಗೆ ಬೇನಾಮಿ ಎನ್ನುವಂತಹ ನಿಟ್ಟಿನಲ್ಲಿ ಏನು ಆ ಕಂಪನಿ ಮೇಲೆ ಆರೋಪ ಕೇಳಿ ಬರ್ತಾ ಇದೆ, ಜಮೀರ್ ಅಹಮದ್ ಅವರ ಮೇಲೆ ಏನು ಆರೋಪ ಕೇಳಿ ಬರ್ತಾ ಇದೆಯೋ ಈ ಆರೋಪಕ್ಕೆ ತಕ್ಕನಾಗೆ ಈ ಸಚಿವರು ಕೂಡ ಒಂದು ಉತ್ತರ ಆ ಕೊಟ್ರೆ ಆ ತುಂಬಾ ಹೊಳಿತೆ ಎನ್ನುವಂತ ನಿಟ್ಟಿನಲ್ಲಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಸಣ್ಣ ಪುಟ್ಟ ವಾಹನಗಳ ವಿಚಾರದಲ್ಲೂ ಕೂಡ ಅವರ ವಿರುದ್ಧವಾಗಿ ಆರೋಪ ಕೇಳಿ ಬರ್ತಾ ಇದೆ. ಆರೋಪ ತಕ್ಕನಾಗಿ ತ್ಯಾಗರಾಜ್ ಅವರು ಏನ್ ಆರೋಪ ಮಾಡ್ತಾ ಇದ್ರು, ಆರೋಪ ಈ ಇಷ್ಟು ಆರೋಪಗಳಿಗೆ ಎಲ್ಲಾ ರೀತಿಯಂತ ಉತ್ತರವನ್ನ ಕೊಟ್ರೆ ಮಾತ್ರ ಸೂಕ್ತವಾದಂತಹ ಬಿಲ್ ಬಿಡುಗಡೆ ಎನ್ನುವಂತ ನಿಟ್ಟಿನಲ್ಲಿ ಗೊತ್ತಾಗುತ್ತೆ. ಅಲ್ಲದೆ ಇದ್ದ ಪಕ್ಷದಲ್ಲಿ ಯಾರು ಆರೋಪ ತಕ್ಕನಾಗಿ ಯಾರು ರಿಪ್ಲೈ ಮಾಡದೇ ಇದ್ದಲ್ಲಿ ಕಡಾಖಂಡಿತವಾಗೂ ಕೂಡ ಇದು ಆ ಬಿಬಿಎಂಪಿ ಖಾತೆಗೆ ಮೊದಲಿಗೆ ಕನ್ನ ಹೊಡೆಯುವಂತ ಕೆಲಸ ಆಗಿದೆ. ಜೊತೆಗೆ ಆ ನಿಂತಿರುವ ವಾಹನಗಳ ವಿಚಾರವೂ ಕೂಡ ದುಡ್ಡನ್ನ ಬಿಡುಗಡೆ ಮಾಡ್ಕೊಂಡಿರುವಂತದ್ದು ಸರಿ ಎನ್ನುವಂಥದ್ದು ಕೂಡ ಇದು ಸ್ಪಷ್ಟವಾಗಿ ಪ್ರಶ್ನೆ ಉದ್ಭವ ಆಗ್ತಿರುವಂತದ್ದು. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸದ್ಯ ದೊಡ್ಡ ಮಟ್ಟದ ಆರೋಪ ಕೇಳಿ ಬರ್ತಾ ಇದೆ. ನಮ್ಮ ಪ್ರತಿನಿಧಿ ಮಂಜುನಾಥ್ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರು. ಸಾಕಷ್ಟು ಕಸದ ವಾಹನಗಳಿಗೆ ಫೇಕ್ ಸ್ಕ್ಯಾನ್ ಮಾಡಿ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ಪ್ರಭಾವಿ ಸಚಿವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಕರ್ನಾಟಕ ಸರ್ಕಾರದ ಪ್ರಭಾವಿ ಸಚಿವರು. ಸದ್ಯ ಕಾದ್ ನೋಡ್ಬೇಕಾಗುತ್ತೆ ಯಾವ ರೀತಿಯಾಗಿ ಬಿಬಿಎಂಪಿ ಅವರು ಈ ಆರೋಪಕ್ಕೆ ಉತ್ತರವನ್ನ ಕೊಡ್ತಾರೆ ಅಂತ ಹೇಳಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.